ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಸೊ Sakkarebailu ಕ್ಯಾಂಪ್ ಅಂತ ಬಂದಾಗ ತುಂಬ ಆನೆಗಳಿದ್ದಾವೆ, ಅದು ಎಲ್ಲರಿಗೂ ಕೂಡ ಗೊತ್ತಿದೆ. ಆ್ಯಂಡ್ ವಿಶಿಷ್ಟ ಆನೆ ಸೋಮಣ್ಣ, ಈ ವಿಡಿಯೋದಲ್ಲಿ ಕಾಣಿಸ್ತಾ ಇದ್ದಾನಲ್ಲ, ಇದೇ ಸೋಮಣ್ಣ ಆನೆ. ಆ್ಯಂಡ್ ತುಂಬ ಜನ ಕಮೆಂಟ್ ಮಾಡ್ತಾ ಇರ್ತಾರೆ ನನಗೆ ಸೋಮಣ್ಣ ಆನೆನ ತೋರಿಸಿ ಸ್ವಲ್ಪ ಅಂತ. ಸೊ ಅದಕ್ಕೆ ಇದು ಸ್ಪೆಷಲ್ಲಾಗಿ ಒಂದು ಸೋಮಣ್ಣ ಆನೆ ಬಗ್ಗೆ ವಿಡಿಯೋ ಮಾಡಿದ್ದೀನಿ. ಸೋಮಣ್ಣ ಆನೆಯ ಬಿಲ್ಡ್ ಕ್ವಾಲಿಟಿ ಯಾವ ರೀತಿ ಇದೆ ಅಂತ ಈ ವಿಡಿಯೋದಲ್ಲಿ ನೀವು ನೋಡ್ತಿರ್ಬೋದು.
ಅಲ್ಲಿ ಬಂದು ಸೊತ್ತೆ ಸೇರ್ಕೊಂಡ್ಬಿಡ್ತೇನೋ ಅಲ್ಲಿ ಮತ್ತೆ ಬಂದು ಹೋಗೋಣ ಹೋಗೋಣ ಹೋಗಿ ಹೋಗಿ.
ನೋಡ್ತಾ ಇದ್ದೀರಲ್ಲ ವಿಡಿಯೋದಲ್ಲಿ, ಇದೇ ಆನೆ ಸೋಮಣ್ಣ. ಸೋಮಣ್ಣ ಆನೆಯನ್ನು ಸೆರೆಹಿಡಿದಿದ್ದು ಹಾಸನ ಜಿಲ್ಲೆ ಸಕಲೇಶಪುರ ಭಾಗದಲ್ಲಿ. ಇವನನ್ನು ಕ್ಯಾಪ್ಚರ್ ಮಾಡಿ ಸರಿಸುಮಾರು ಆರು ವರ್ಷ ಆಯಿತು. ಆ್ಯಂಡ್ ಈ ಆನೆ ಸೆರೆಹಿಡಿದಿದ್ದು ಅಭಿಮನ್ಯು, ಹರ್ಷ, ವಿಕ್ರಮ ಅಂಡ್ ಕೃಷ್ಣ ಈ ಆನೆಗಳ ನೇತೃತ್ವದಲ್ಲಿ ಸೋಮಣ್ಣ ಆನೆಯನ್ನು ಕಾರ್ಯಾಚರಣೆ ಮಾಡಿ ಸೆರೆಹಿಡಿದು ಇವನನ್ನು ಸಕ್ಕರೆ ಬೈಲಿಗೆ ತಂದು ಬಿಡ್ತಾರೆ. ಇದಕ್ಕಿಂತ ಮುಂಚೆ ಎರಡು ತಿಂಗಳ ಮುಂಚೆ ಉಬ್ರಾಣಿ ಕಾರ್ಯಾಚರಣೆ ನಡೆಯುತ್ತೆ. ಉಬ್ರಾಣಿ ಕಾರ್ಯಾಚರಣೆ ನಡೆದ ಮೇಲೆ ಈ ಸೋಮಣ್ಣ ಆನೆಯನ್ನು ಕಾರ್ಯಾಚರಣೆ ಮಾಡಿ ತಂದು ಸಕ್ಕರೆ ಬೆಲೆ ಕ್ಯಾಂಪಿಗೆ ತಂದು ಪಳಗಿಸ್ತಾರೆ. ಸೊ ನೋಡ್ತಾ ಇರ್ಬೋದು, ಈ ಆನೆ ಸಕಲೇಶಪುರ ವಿಭಾಗದಲ್ಲಿ ಹಿಡಿದಂಥ ಕಾರಣದಿಂದಾಗಿ ಕೋರೆ ತುಂಬ ಚಿಕ್ಕದಾಗಿರ್ತವೆ. ಆ್ಯಂಡ್ ಈಗಲೂ ಕೂಡ ನೀವು ನೋಡ್ತಿರ್ಬೋದು, ಸರಿಸುಮಾರು ಕ್ಯಾಪ್ಚರ್ ಮಾಡಿ ಆರು ವರ್ಷ ಆಗಿರ್ಬೋದು, ಆದರೂ ಕೂಡ ಕೋರೆ ಎಷ್ಟಿದಾವೋ ಅಷ್ಟೇ ಇದ್ದಾವೆ. ಯಾಕೆಂದರೆ ಇದಕ್ಕೆ ಒಂದೇ ಒಂದು ಕಾರಣ, ಹಾಸನ ಜಿಲ್ಲೆಯ ಸಕಲೇಶಪುರ ವಿಭಾಗದಲ್ಲಿ ಹಿಡಿದಂಥ ಆನೆ. ಸೊ ನೀವು ನೋಡ್ತಿರ್ಬೋದು, ನೋಡೋದಕ್ಕೆ ಒಂದು ರೀತಿ ಈ ಗುಂಡ, ಕರಡಿ, ಭೀಷ್ಮ, ವಿಕ್ರಾಂತ್ ಈ ಆನೆಗಳ ಜಾತಿಗೆ ಸೇರಿದಂಥ ಆನೆ ಸೋಮಣ್ಣ. ಸೋಮಣ್ಣ ಆನೆಯನ್ನು ಸೆರೆ ಹಿಡಿದು ಸರಿಸುಮಾರು ಆರು ವರ್ಷ ಆಗಿದ್ದರೂ ಕೂಡ ಕ್ಯಾಪ್ಚರ್ ಮಾಡಿದಾಗ ಯಾವ ರೀತಿ ಕೋರೆ ಇದ್ವು ಅದೇ ರೀತಿ ಕೂಡ ಈಗಲೂ ಕೋರೆ ಇದ್ದಾವೆ. ಸೊ ವರ್ಷಕ್ಕೆ ಕೇವಲ ಒಂದು ಇಂಚು ಮಾತ್ರ ಬೆಳೀತಾ ಇದ್ದಾವೆ ಸೋಮಣ್ಣನ ಕೋರೆಗಳು. ಇದರಲ್ಲೇ ಗೊತ್ತಾಗುತ್ತೆ ಸೋಮಣ್ಣ ಆನೆ ಕರಡಿ ಜಾತಿಗೆ ಸೇರಿದಂಥ ಆನೆ. ಆದರೆ ಒಂದು ಆಶ್ಚರ್ಯ ಪಡಬೇಕಾಗಿರೋದು ಏನು ಅಂದರೆ, ಈ ಸೋಮಣ್ಣ ಆನೆ ಎತ್ತರ ತುಂಬ ಹೈಟ್ ಇದೆ. ಹಾಸನ ಜಿಲ್ಲೆ ಸಕಲೇಶಪುರದಲ್ಲಿ ಹಿಡಿದಂಥ ಆನೆಗಳ ಕೊಂಬು ಚಿಕ್ಕದಾಗಿರುತ್ತೆ, ಹೈಟ್ನಲ್ಲೂ ಕೂಡ ಕಮ್ಮಿ ಇರುತ್ತೆ, ಬಾಡಿ ಅಗಲ ಇರುತ್ತೆ. ಅದೇ ರೀತಿ ಈ ಸೋಮಣ್ಣ ಆನೆ ಕೂಡ. ಆದರೆ ಸೋಮಣ್ಣ ಆನೆ ಹೈಟ್ ಇದ್ದಾನೆ, ಇದೊಂದೇ ಡಿಫ್ರೆನ್ಸ್ ಇರೋದು. ಸೋಮಣ್ಣ ಆನೆಗೆ ತುಂಬ ವಯಸ್ಸೇನಾಗಿಲ್ಲ, ಇವನಿಗೆ ವಯಸ್ಸು ಕೇವಲ ಮೂವತ್ತಾರು ವರ್ಷ. ಆದರೂ ಕೂಡ ಒಳ್ಳೆ ಬಿಲ್ಡ್ ಕ್ವಾಲಿಟಿ ಹೊಂದಿರುವ ಆನೆ. ಸೊ ಫ್ಯೂಚರಲ್ಲಿ ಒಳ್ಳೆ ಕುಮ್ಕಿ ಆನೆ ಆಗ್ಬೋದು. ಈಗಲೂ ಕೂಡ ಕಾರ್ಯಾಚರಣೆಗಳಲ್ಲಿ ಭಾಗವಹಿಸ್ತಾ ಇದ್ದಾನೆ. ಸೊ ನೋಡೋಣ ಫ್ಯೂಚರಲ್ಲಿ ಯಾವ ರೀತಿ ಹೆಸರು ಮಾಡ್ತಾನೆ ಅಂತ ಕಾದು ನೋಡೋಣ. ಇದೇ ರೀತಿಯ ಹೆಚ್ಚಿನ ವಿಡಿಯೋಗಳಿಗಾಗಿ ಅಫಿಷಿಯಲ್ ಕನ್ನಡ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇಲ್ಲಿಗೆ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. Thank you for watching.